ಆಂಗ್ಸೈಟಿ ಡಿಸಾರ್ಡರ್ಸ್ ಅಥವಾ ನಾರ್ಮಲಾಗಿ ಎಲ್ಲರೂ ನಾವು ಮಾತಾಡೋದು, ನನಗೆ ತುಂಬ ಗಾಬರಿ ಆಗ್ತಿದೆ, ನಂಗೆ ತುಂಬ ಭಯ ಆಗ್ತಿದೆ. ಈ ಅತಿಯಾದ ಗಾಬರಿ ಆಗುವಂಥದ್ದು ಕೂಡ ಒಂದು ರೀತಿಯ ಮಾನಸಿಕ ತೊಂದರೆ. ಕೆಲವರಿಗೆ ನಾರ್ಮಲಾಗಿ ಹೇಳಬೇಕಂದ್ರೆ ಕೆಲವು ವ್ಯಕ್ತಿಗಳಲ್ಲಿ ಈಗ ಲಿಫ್ಟಿಗೆ ಹೋದಾಗ ಕೆಲವ್ರಿಗೆ ಭಯ ಆಗುತ್ತೆ. ಅದೇ ರೀತಿ ಕೆಲವರು ತುಂಬ ಜನ ಇದ್ದಾಗ ಭಯ ಪಟ್ಕೊಳ್ತಾರೆ, ಕೆಲವರು ತುಂಬ ಹೈಟಲ್ಲಿದ್ದಾಗ ಭಯ ಪಟ್ಕೊಳ್ತಾರೆ, ಕೆಲವರು ಯಾವ್ದಾದ್ರು ಪ್ರಾಣಿಗಳನ್ನ ಕಂಡ್ರೆ ಭಯ ಪಟ್ಕೋಬೋದು, ಕೆಲವರು ನೀರನ್ನು ಕಂಡಾಗ ಭಯ ಪಟ್ಕೋಬೋದು. ಒಂದೇನು ಅರ್ಥ ಮಾಡ್ಕೋಬೇಕಂದ್ರೆ ಎಲ್ಲರಿಗೂ ಭಯ ಇರುತ್ತೆ. ಈ ಭಯ ಅನ್ನೋದು ನಾರ್ಮಲ್ಗಿಂತ ಜಾಸ್ತಿ ಹೋದಾಗ ಅದಕ್ಕೆ ನಾವು ಡಿಸಾರ್ಡರ್ ಅಥವಾ ಅಬ್ನಾರ್ಮ್ಯಾಲಿಟಿ ಅಂತ ಕರಿತೀವಿ. ಈ ಭಯದಲ್ಲಿ ಕೆಲವರು ಸೆನ್ಸಿಟಿವ್ ಇದ್ದಾಗ, ಈಗ ಪರ್ಸನಾಲಿಟಿ ಅಥವಾ ಸ್ವಭಾವ ಅಂತ ಏನು ಕರಿತೀವಿ, ಕೆಲವರ ಸ್ವಭಾವ ತುಂಬ ಸೆನ್ಸಿಟಿವ್ ಇರುತ್ತೆ. ಆ ಸೆನ್ಸಿಟಿವ್ ಇದ್ದಾಗ ಅಥವಾ ಕೆಲವು ಕಾರಣಾಂತರಗಳಿಂದ, ಈ ಚಿಕ್ಕದ್ರಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿದ್ದಿರಬಹುದು, ಅಥವಾ ಏನೋ ಉದಾಹರಣೆಗೆ ಒಂದು ಪೇಷಂಟ್ ಮೊನ್ನೆ ಬಂದಿದ್ದರು, ತಾಯಿ ಬಂದಿದ್ದರು, ಮಗು ಬಾತ್ರೂಮಲ್ಲಿ ಲಾಕ್ ಹಾಕೊಂಡ್ಬಿಡ್ತು, ಮಗು 2-3 ವರ್ಷದ ಮಗು ಒಳಗಡೆ ಇತ್ತು, ಇವರಿಗೆ ಸಮಯಕ್ಕೆ ತಕ್ಕ ಇಮಿಡಿಯೇಟಾಗಿ ಅವ್ರಿಗೆ ಬಾಗಿಲು ಓಪನ್ ಮಾಡಲಿಕ್ಕಾಗಲಿಲ್ಲ, ಮಗುಗೆ ಏನಾಗ್ಬಿಡುತ್ತೋ ಅಂತ ತಾಯಿ ಗಾಬರಿ ಪಟ್ಕೊಂಡ್ರು. ಅದಾದಮೇಲೆ ಮಗು ಬಾಗಿಲು ಹೊಡೆದು ಮಗು ಹೊರಗಡೆ ಬಂದಮೇಲೂ ಕೂಡ ಅವರಿಗೆ ಗಾಬರಿ ಆಗ್ತಾ ಇತ್ತು. ತಿಂಗಳಾನ್ಗಟ್ಟಲೆ ಅದು ಗಾಬರಿ ಕಂಟಿನ್ಯೂ ಆಗ್ತಿತ್ತು. ಮಗು ಕಣ್ಣಿಗೆ ಕಾಣಿಸಿಲ್ಲ ಅಂದರೆ ಗಾಬರಿ ಆಗುವಂಥದ್ದು. ಈ ಥರ ಕೆಲವರಿಗೆ ಕೆಲವು ಇನ್ಸಿಡೆಂಟ್ಗಳಿಂದ ಕೂಡ ಗಾಬರಿ ಆಗುವಂಥದ್ದು. ನಾರ್ಮಲಾಗಿ ನಾವು ಸೋಷಲ್ ಆ್ಯಂಗ್ಸೈಟಿ ಅಂತ ಕರಿತೀವಿ, ಕೆಲವರಿಗೆ ಸ್ಟೇಜ್ ಫಿಯರ್ ಅಂತ ಕರಿತೀವಿ ಅದನ್ನು. ಬೇರೆಯವ್ರ ಜೊತೆ ಮಾತಾಡ್ಲಿಕ್ಕೆ ಭಯ ಆಗುವಂಥದ್ದು, ಅಥವಾ ಸ್ಟೇಜ್ ಮೇಲೆ ನಿಂತ್ಕೊಂಡು ಏನೋ ಒಂದು ಪರ್ಫಾರ್ಮ್ ಮಾಡೋಕ್ಕೆ ಭಯ ಆಗುವಂಥದ್ದು, ಇದನ್ನು ಸೋಷಲ್ ಆ್ಯಂಗ್ಸೈಟಿ ಅಂತ ಕರಿತೀವಿ. ಈಗ ಕ್ಲೋಸ್ಡ್ ಸ್ಪೇಸ್, ಎಲ್ಲೋ ಒಂದು ಕಡೆ ಜಾಗ ಚಿಕ್ಕದಿದೆ, ಕ್ಲೋಸ್ ಆಗಿದೆ, ಅದರಲ್ಲಿ ಹೋದಾಗ ಭಯ ಆಗೋರಿಗೆ ಅದನ್ನು ಕ್ಲಾಸ್ಟ್ರೋಫೋಬಿಯಾ ಅಂತ ಕರಿತೀವಿ. ಅವರು ಲಿಫ್ಟಲ್ಲಿ ಹೋಗೋದಿಲ್ಲ, ಅಥವಾ ಕಾರಲ್ಲಿ ಹೋಗ್ಬೇಕಂದ್ರೆ ವಿಂಡೋ ತಗೊಂಡು ಟ್ರಾವೆಲ್ ಮಾಡಬೇಕಾಗತ್ತೆ, AC ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅವ್ರಿಗೆಲ್ಲೋ ಉಸಿರು ಕಟ್ಟುತ್ತೆ ಅಂತ ಅನಿಸುತ್ತೆ, ಏರೋಪ್ಲೇನಲ್ಲಿ ಹೋಗ್ಲಿಕ್ಕೆ ಭಯ ಆಗುತ್ತೆ, ಯಾಕೆಂದರೆ ಅವ್ರಿಗೆ ನಾನು ಎಲ್ಲಿ ಏನಾದ್ರು ಆಗಿಬಿಟ್ರೆ ಎಸ್ಕೇಪ್ ಆಗೋಕ್ಕಾಗಲ್ವೇನೋ ಅಂತ ಭಯ, ಅದನ್ನು ಕ್ಲಾಸ್ಟ್ರೋಫೋಬಿಯಾ ಅಂತ ಕರಿತೀವಿ. ಕೆಲವರಿಗೆ ಓಪನ್ ಸ್ಪೇಸಲ್ಲಿ ಭಯ ಇರುತ್ತೆ, ನನಗೆ ಏನಾಗ್ಬಿಡುತ್ತೋ ಹೊರಗಡೆ ತುಂಬ ಜನಗಳಿದ್ದಾರೆ, ಅಥವಾ ನನಗೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ವೇನೋ, ಅದನ್ನು ಅಗರೋಫೋಬಿಯಾ ಅಂತ ಕರಿತೀವಿ. ಸೊ ಈ ಬೇರೆ ಬೇರೆ ಈ ಥರ ಹತ್ತಾರು ಥರದ ಭಯದ ಅಥವಾ ಗಾಬರಿ ಕಾಯಿಲೆಗಳಿದ್ದಾವೆ. ಈ ಗಾಬರಿ ಆದಾಗ ಆ ವ್ಯಕ್ತಿಗೆ ಏನಾಗುತ್ತೆ ಅಂದರೆ ಕೈ ನಡುಕ ಬರುವಂಥದ್ದು, ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ಅದನ್ನು ಇಂಗ್ಲೀಷಲ್ಲಿ ಪಾಲ್ಪಿಟೇಷನ್ ಅಂತ ಕರಿತೀವಿ.
ಬೆವರು ಜಾಸ್ತಿ ಆಗುವಂಥದ್ದು, ಹೊಟ್ಟೆ ತೊಳಸ್ದಂಗೆ ಅನಿಸುತ್ತೆ, butterflies in the stomach feeling ಅಂತ ಕರಿತೀವಿ, ವಾಂತಿ ಬಂದಂಗೆ ಆಗುತ್ತೆ, ಮಂಡಿಯಲ್ಲಿ ಅಥವಾ ದೇಹದಲ್ಲಿ ಶಕ್ತಿ ಕಮ್ಮಿ ಆಗುವಂಥದ್ದು, ನಾನು ಕುಸ್ತು ಬಿದ್ದುಬಿಡ್ತೀನೇನೋ ಅಥವಾ ನನಗೇನೋ ಆಗಿಬಿಡುತ್ತೆ, ಕಣ್ಣು ಮಂಜಾಗುವಂಥದ್ದು, ನಾನು ಸತ್ತೋಗ್ಬಿಡ್ತೀನಿ ಈಗ, ನನಗೆ ಬದುಕೋಕ್ಕಾಗಲ್ವೇನೋ ಅಂತ ಅನಿಸೋದು. ಕೆಲವರಿಗೆ ಬಾಯಿ ಒಣಗತ್ತೆ, ಕೆಲವರಿಗೆ ಮಾತು ನಿಂತೋಗುತ್ತೆ, ಕೆಲವರು ಜ್ಞಾನ ತಪ್ಪಿ ಬಿತ್ತೋಗುವಂಥದ್ದು ಸಾಧ್ಯತೆಗಳಿರುತ್ತೆ. ಈ ಥರ ತುಂಬ ಅತಿರೇಕಕ್ಕೆ ಗಾಬರಿ ಹೋದಾಗ ಈ ಆಂಗ್ಸೈಟಿ ಅಟ್ಯಾಕ್ಸ್ ಅಥವಾ ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಕೂಡ ಆಗತ್ತೆ. ನಾವು ಯಾಕೆ ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಗೆಲ್ಲರಿಗೂ ಕೂಡ ಆಂಗ್ಸೈಟಿ ಆಗಬಹುದು, ಎಲ್ಲರಿಗೂ ಕೂಡ ಜೀವನದಲ್ಲಿ ಒಂದು ಅಥವಾ ಎರಡು ಸಲ ಪ್ಯಾನಿಕ್ ಅಟ್ಯಾಕ್ ಕೂಡ ಆಗಬಹುದು. ಇದು ನಾರ್ಮಲ್ ಆಗಿ ಯಾವಾಗಲೂ ಒಂದು ಸಲ ಆದಾಗ ಇದು ಖಂಡಿತವಾಗ್ಲೂ ಏನೂ ತೊಂದರೆ ಇಲ್ಲ. ಬಟ್ ಕೆಲವ್ರಿಗೆ ಪದೇ ಪದೇ ಆಗ್ತಿರುತ್ತೆ, ದಿನಕ್ಕೆ 10-15 ಸಲ ಆಗುವಂಥದ್ದು ಅಥವಾ 5-10 ಸಲ ಆದಾಗ ಅವರಿಗೆ ಅವರ ದಿನನಿತ್ಯದ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಯಾವಾಗ ಆಗುತ್ತೋ ಅಂತ ಯೋಚನೆ ಮಾಡಿಕೊಂಡು ಲಿಟ್ರಲಿ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಾನು ಗಾಬರಿ ಆಗುತ್ತೇನೋ ಗಾಬರಿ ಆಗುತ್ತೇನೋ ಅಂದ್ಕೊಂಡು ಅವರು ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಅವ್ರು ಕಾಲೇಜ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಮಾತುಕತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಫ್ರೆಂಡ್ಸ್ಗಳ ಜೊತೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈ ಥರ ಆದಾಗ ಅವರು ದಿನದ ಕೆಲಸಗಳು ಕುಂಠಿತ ಆಗೋಗುತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಎರಡು ಸೊಲ್ಯೂಷನ್ ಇದೆ. ಈ ಗಾಬರಿ ತುಂಬ ಕಮ್ಮಿ ಇದ್ದಾಗ ನಾವು ಅದನ್ನು ಈ ಕೌನ್ಸಿಲಿಂಗ್ ಅಥವಾ ಥೆರಪಿಯಲ್ಲಿ ನಾವು ಸರಿಪಡಿಸ್ತೀವಿ. ಹೇಗೆ ಗಾಬರಿನ ರೆಕಗ್ನೈಸ್ ಮಾಡಬೇಕು, ಯಾವ ಸಿಚುವೇಷನಲ್ಲಿ ಇದು ಜಾಸ್ತಿ ಆಗ್ತಿದೆ, ಅದು ಬಂದಾಗ ನಾವು ಹೇಗೆ ಅದನ್ನು ಕಂಟ್ರೋಲ್ ಮಾಡಬೇಕು. ತುಂಬ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಈಗ ಬ್ರೀದಿಂಗ್ ಎಕ್ಸಸೈಸ್ ಅಥವಾ ಬ್ರೀದಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ, ಮೈಂಡ್ಫುಲ್ನೆಸ್ ಟೆಕ್ನಿಕ್ ಅಂತ ಹೇಳ್ತೀವಿ. ಅದನ್ನು ಮಾಡಿದಾಗ ನಮ್ಮ ದೇಹ ಯಾವಾಗ ರಿಲ್ಯಾಕ್ಸ್ ಆಗುತ್ತೆ, ಆಟೋಮ್ಯಾಟಿಕ್ಲಿ ನಮಗೂ ಕೂಡ ಗಾಬರಿ ಕಮ್ಮಿ ಆಗುತ್ತೆ. ಅದರಿಂದ ಮೈನರ್ ಆ್ಯಂಗ್ಸೈಟಿನ ಟ್ರೀಟ್ಮೆಂಟ್ ಮಾಡ್ಬೋದು. ಕೆಲವು ಸಲ ಇದು ಅಧಿಕ ಆದಾಗ ಮಾಡ್ರೇಟ್ ಅಥವಾ ಸಿವಿಯರ್ ಲೆವೆಲ್ ಅಂತ ಕರಿತೀವಿ. ಅದಾದಾಗ ಅದಕ್ಕೆ ನಾವು ಶಾರ್ಟ್ ಟರ್ಮ್ ಔಷಧಿ ಕೊಡ್ತೀವಿ ಅಥವಾ ಮಾತ್ರೆಗಳನ್ನ ಕೊಡ್ತೀವಿ. ಈ ಮಾತ್ರೆಗಳು ಯಾಕೆ ಕೊಡೋದಂದರೆ, ಈ ಎಷ್ಟು ಮನಸ್ಸಿಗೆ ಮತ್ತು ದೇಹಕ್ಕೆ ತೊಂದರೆ ಆಗಿಬಿಡುತ್ತೆ, ಅದನ್ನು ನಾವು ಎಷ್ಟು ಬೇಗ ಕಮ್ಮಿ ಮಾಡ್ತೀವಿ ಅಷ್ಟು ಬೇಗ ಆ ಗಾಬರಿ ಕಮ್ಮಿ ಆಗುತ್ತೆ, ಅಷ್ಟು ಬೇಗ ವ್ಯಕ್ತಿಯ ಜೀವನ ನಾರ್ಮಲ್ ಆಗ್ಲಿಕ್ಕೆ ಸರಿ ಹೋಗುತ್ತೆ. ಸೊ ಈ ಗಾಬರಿಗೆ ನಾವು ಕೊಡುವಂಥ ಟ್ರೀಟ್ಮೆಂಟ್ ಲಾಂಗ್ ಟರ್ಮ್ ಇರೋದಿಲ್ಲ, ಶಾರ್ಟ್ ಟರ್ಮ್ ಇರುತ್ತೆ. ಕೆಲವು ವಾರದಿಂದ ಕೆಲವು ತಿಂಗಳುಗಳ ಗಟ್ಟಲೆ ನಾವು ಮಾತ್ರೆ ಕೊಡ್ತೀವಿ. ಅದಾದಮೇಲೆ ಒಂದು ಸಲ ಸ್ಟೆಬಿಲೈಸ್ ಆದಮೇಲೆ ಕೌನ್ಸಿಲಿಂಗ್ ಅಥವಾ ಥೆರಪಿನ ಕಂಟಿನ್ಯೂ ಮಾಡಿ ಮಾತ್ರೆಯನ್ನು ಕಮ್ಮಿ ಮಾಡಿ ಸ್ಟಾಪ್ ಮಾಡ್ತೀವಿ. ಸೊ ಪುನಃ ಬರೋ ಚಾನ್ಸಸ್ ಇದೆಯಾ ಅಂತ ಎಲ್ಲರೂ ಕೇಳ್ತಾರೆ. ಕೆಲವು ಸಲ ಬರಬಹುದು. ಬಂದಾಗ ಪುನಃ ನಾವು ಟ್ರೀಟ್ಮೆಂಟ್ ಶುರು ಮಾಡೋದಿರ್ಬೋದು ಅಥವಾ ಕೌನ್ಸಿಲಿಂಗ್ ಮಾಡೋದಿರ್ಬೋದು, ಅದನ್ನು ಮಾಡಿ ಇದನ್ನು ಸರಿಪಡಿಸ್ಕೊಬೋದು. ಕೆಲವರು ಏನು ಮಾಡ್ತಾರೆ, ಇದು ಗಾಬರಿ ಇರೋದ್ರಿಂದ ಅವರ ಜೀವನನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಈಗ ಸೋಷಲ್ ಆ್ಯಂಗ್ಸೈಟಿ ಇದ್ದವರು ಹೊರಗಡೆ ಹೋಗೋದಿಲ್ಲ, ಜನಗಳ ಜೊತೆ ಮಾತಾಡೋದಿಲ್ಲ, ಅದರಿಂದ ಅವರ ಜೀವನನೇ ಚೇಂಜ್ ಆಗೋಗುತ್ತೆ. ಅದು ಮಾಡೋ ಅವಶ್ಯಕತೆ ಇಲ್ಲ. ಯಾವುದೇ ಗಾಬರಿ ಕಾಯಿಲೆಗೆ ತುಂಬ ಏನಂತಾರೆ ಕೆಲಸ ಮಾಡುವಂಥ ಟ್ರೀಟ್ಮೆಂಟ್ ಇದೆ. ಅದೇ ರೀತಿ ಎಷ್ಟೊಂದು ಗಾಬರಿ ಕಾಯಿಲೆಗಳು 100% ನಾರ್ಮಲ್ ಆಗತ್ತೆ. ಸೊ ಅದನ್ನು ನಾವು ಎಷ್ಟು ಬೇಗ ಸರಿಪಡಿಸ್ಕೊಳ್ತೀವಿ ಅಷ್ಟು ಬೇಗ ನಮ್ಮ ಜೀವನ ಸರಿ ಹೋಗುತ್ತೆ. ಮತ್ತು ಇವೆಲ್ಲ ತುಂಬ ಸೀರಿಯಸ್ ಪ್ರಾಬ್ಲಮ್ಸ್ ಅಂತಲ್ಲ, ತುಂಬ ಜನಕ್ಕಿರುತ್ತೆ, ಎಷ್ಟೊಂದು ಸಲ ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಸೊ ಅದಕ್ಕೆ ನಾವು ಸರಿಪಡಿಸ್ಕೊಂಡು ನಮ್ಮ ಜೀವನನ ಕಂಫರ್ಟೇಬಲ್ ಮತ್ತು ಕಾಮ್ ಆಗಿಟ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್. ಸೊ ನಿಮ್ಮಲ್ಲಿ ಯಾವುದೇ ಒಂದು ರೀತಿ ಗಾಬರಿ ಇದ್ದರೆ ಅದನ್ನು ಒಂದು ರೀತಿ ಇಗ್ನೋರ್ ಮಾಡದೆ ತಕ್ಕವಾದ ಒಂದು ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ನಮಸ್ಕಾರ.